ನಮಸ್ಕಾರ ಎಲ್ಲರಿಗೆ. ಇವತ್ತಿಗೆ ಚಾಟ್ನಿ ಹೊಡೆದು ಆರು ದಿನ ಆಯ್ತು ಪಡಕ. ಅದಕ್ಕೆ ಇವತ್ತಕ್ಕೆ ಬೇವಿನ ಎಣ್ಣೆ ಯಾಕ ಸ್ಪ್ರೇ ತೊಗೋಬೇಕಂತ ಮಾಡ್ಯಾವು. ಅಂದರೆ ಎದಕ್ಕತ್ತಂದ್ರೆ ಸ್ವಲ್ಪ ಉಡ್ದೆ ಎಲ್ಲ ಕಡೆ ಕುಂಡ್ರಲಾತವು. ಅಂದ್ರೆ ಸ್ವಲ್ಪ ಕ ಕ ಇದನ್ನು ಕಣ್ಣು ಉಬ್ಕೋತ ಬರ್ತಾ ಇದ್ದಾವೆ ಸಣ್ಣ ಪ್ರಮಾಣದಾಗ. ಅದ್ರ ಸಂಬಂಧ ಏನು ಮಾಡಾಕಂದೆವು, ಸಂಜೆಕ ಎಕ್ಕ ಬೇವಿನ ಎಣ್ಣೆ ತೊಗೋತೇವೆ. ಮತ್ತು ಮುಂಜಾನೆ ಮಧ್ಯಾಹ್ನ ಸ್ಪ್ರೇ ಮಾಡಿದ್ರೆ ಅದು ಸ್ವಲ್ಪ ಕೆಲಸ ಕೊಡಲ್ಲ ಅದಕ್ಕೂ. ಅದಕ್ಕೆ ಏನು ಮಾಡಬೇಕು, ಸಾಯಂಕಾಲ ಐದರಿಂದ ಆರಕ್ಕೆ ತಂಪು ವಾತಾವರಣದಾಗೆ ಸ್ಪ್ರೇ ಮಾಡ್ಬೇಕು ಸ್ವಲ್ಪ. ಅಂದರೆ ಎಲ್ಲ ಹುಳುಗಳು ಬಂದು ಇದ್ರಾಗ ಕೂತಿರ್ತಾವೆ. ಸ್ಪ್ರೇ ಮಾಡ್ದೇವು ಅಂದ್ರೆ ಮಾಡಿದ್ದಕ್ಕೂ ಸ್ವಲ್ಪ ಕೆಲಸ ಕೊಡ್ತೈತಿ. ಎಕ್ಕ ಬೇವಿನ ಎಣ್ಣೆ ಯಾವ ಪ್ರಮಾಣದಾಗ ಹೊಡ್ಕೋಬೇಕಂದ್ರೆ, ಎಕ್ಕ ನೂರು ಲೀಟ್ರ್ ನೀರಿಗೆ ನಲ್ವತ್ತು ಗ್ರಾಮ, ಬೇವಿನ ಎಣ್ಣೆ ಒಂದು ಲೀಟ್ರ್ ನೀರಿಗೆ ಎರಡು ಎಮ್ ಎಲ್ ಪ್ರಮಾಣದಂಗೆ ಹೊಡ್ಕೋಬೇಕು. ಎಲ್ಲ ರೈತ್ರಿಗೆ ಹೇಳ್ಬೇಕೇನಂದ್ರೆ, ಸ್ವಲ್ಪ ಉಳ್ದೆ ಔಷಧ ಹೊಡ್ಕೋತ್ನಾಗ ಏನು ಮಾಡಕ್ಕೆ ಸಂಜೆ ಕೊಡ್ಕೋರಿ, ಯಾರು ಮುಂಜಾನೆ ಮಧ್ಯಾಹ್ನ ಹಿಂಗೆ ಹೊಡ್ಕೋಕೆ ಹೋಗ್ಬೇಡ್ರಿ ಯಾರು. ಯಾಕಂದ್ರೆ ಅದು ಉಡ್ದೆ ಏನು ಮಾಡಿರ್ತಾವೆ ಚಂತನ ಇಲ್ಲಿ ಬಿಸಿಲು ಇದ್ದಿದ್ದಕ್ಕೆ ಏನು ಮಾಡ್ತಾವೆ, ಕೂತಿರ್ಲವು ಇಲ್ಲಿ ಹೋಗಿ ಒಳಗೆ ಹಿಂಗೆ ತೊಗಟ್ಯಾಗರೆ ಕುಂಡ್ರದು, ಎಲ್ರಿ ಎಲ್ರಿ ನೆಳಾಗರೆ ಕುಂಡ್ರು, ಒಟ್ಟು ನೆರಳು ಇದ್ರಾಗ ಹೋಗಿ ಕುಂಡಿರ್ತಾವೆ. ಅದಕ್ಕೆ ಏನು ಮಾಡಬೇಕು, ಸಂಜೆಗೆ ತಂಪು ವಾತಾವರಣ ಅಂದ್ರೆ ಸಾಯಂಕಾಲ ಐದು ಆರು ಸುಮಾರು ನೆರಳು ಬಿದ್ದಿರ್ತೈತಿ. ಅದ್ರ ಸಂಬಂಧ ಏನು ಮಾಡ್ಬೇಕು, ಸಾಯಂಕಾಲ ಹೊಡ್ಕೋಬೇಕು. ಎಲ್ಲ ಥರ ಹುಳ ಬಂದು ಕೂತಿರ್ತಾವೆ ಮ್ಯಾಗ, ಇದು ಹಿಂಗೆ ಮೈಲಾಕದು. ಅದ್ರ ಸಂಬಂಧ ಸಂಜೆ ಕೊಡ್ಕೋರಿ ಅಂತ ಹೇಳ್ತೀನಿ ಎಲ್ಲರಿಗೆ. ಮೊನ್ನೆ ನಿನ್ನೆ ಬಿಟ್ಟು ಮೊನ್ನೆ ರೂಟ್ ಡೆವಲಪ್ಮೆಂಟಿಗೆ ಏನೇನು ಕೊಟ್ಟೇವು ಅಂದ್ರೆ ಎನ್ ಎಚ್ ಫೋರ ಮತ್ತು ಭೂಮಿ ಸುಧಾ ಪ್ರೀಮಿಯಮ್ಮ ಮತ್ತು ಶಿಫ್ಟ್ ಅಂತ ಕೊಟ್ಟಿದ್ದೆವು ರೂಟ್ ಡೆವಲಪ್ಮೆಂಟಿಗೆ. ಅದು ನಿನ್ನೆ ಒಂದಿನ ಗ್ಯಾಪ್ ಕೊಟ್ಟು ಇವತ್ತೇನು ಕೊಡ್ತಾ ಇದ್ದೇವೆ ಅಂದ್ರೆ ರೋಟೋಹ್ಯೂಮ್ ನೈಂಟಿ ನೈನ್ ಅಂತ, ಅದನ್ನು ರೂಟ್ ಡೆವಲಪ್ಮೆಂಟಿಗೆ ಅಂತ ಸ್ವಲ್ಪ ಜಾಸ್ತಿ ರೂಟ ಬಿಡಲಿ ಮಾಡಲಿ ಅಂಥೇಳಿ. ಮತ್ತು ಅದರ ಇನ್ನೊಂದು ಏನು ಕೊಡತ್ತೇವೆ ಅಂದ್ರೆ ಪಿ ಎನ್ ಡ್ರಿಪ್ ಅಂತ, ಅದು ಎಲ್ಲ ಥರ ನ್ಯೂಟ್ರೆಂಟ್ ಇರ್ತೈತೆ, ಜಿಂಕ, ಬೊರಾನ, ಫೆರಸ್, ಮ್ಯಾಗ್ನೀಷಿಯಮ್ ಅಂತ. ಅದು ಸ್ವಲ್ಪ ಕ್ವ ನ್ಯೂಟ್ರೆಂಟ್ ಬಡ್ಡಿ ಕೊಡತ್ತೇವೆ. ಅದು ಕೊಟ್ಟೆವು ಅಂದ್ರೇನು ಸರಿಯಾಗಿ ಸ್ವಲ್ಪ ಗಿಡ ಮ್ಯಾಗ ಕಣ್ಣು ಉಬ್ಬತ್ನ್ಯಾಗ ಸರಿಯಾಗಿ ಹೊಡೆದು ಬರ್ತೈತಿ. ಅದ್ರ ಸಂಬಂಧ ಅದನ್ನು ಕೊಡತ್ತೇವೆ. ರೋಟೋಹ್ಯೂಮ್ ನೈಂಟಿ ನೈನ್ ಒಂದು ಎಕರೆಗೆ ಒಂದು ಕೆ ಜಿ ಅಂತ ಪ್ರಮಾಣದಾಗ ಕೊಡ್ತಾ ಇದ್ದೇವೆ. ಮತ್ತು ಪಿ ಎನ್ ಡ್ರಿಪ್ ಏನು ಒಂದು ಎಕರೆಗೆ ಎರಡು ಲೀಟ್ರ್ ತ ಅದು ಪ್ರಮಾಣದಾಗ ಕೊಡತ್ತೇವೆ.